ಇಂದು ಕರ್ನಾಟಕ ರಾಜ್ಯ ಕೋಲಿ ಕಬ್ಬಳಿಗ ಎಸ್ ಟಿ ಹೋರಾಟ ಸಮಿತಿ ವತಿಯಿಂದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾಯಿತು. Bureau report, S S V news, Kalaburagi.
ಜಾತಿ ಕಾಲಂದಲ್ಲಿ ಕುಲ್ಲ ಇಟ್ಟರ ತಳವಾರ ಜಾತಿ ಅಂದ್ರೆ ಬರ್ಕೊಳಕ್ ತಯಾರಿಲ್ಲ. ನೀವು ಸರ್ಟಿಫಿಕೇಟ್ ತೊಗೊಂಬರ್ರಿ ಅಂತಾರೆ, ಸರ್ಟಿಫಿಕೇಟ್ ನೀವು ನಿಂದ್ರಿಸಿರಿ ಸರ್. ಸಿ ಎಮ್ ಬಲ್ಲಿ ನಮ್ದು ಏನು ಕ್ವಶನ್ ಇಲ್ಲ, ಸಿದ್ದರಾಮಯ್ಯ ಅವ್ರ ಬಲ್ಲಿ ನಮಗೆ ನೀವು ಒಯ್ಯೋದು ಅವಶ್ಯಕತೆ ಇಲ್ಲ. ನೀವೇ ನಮಗೆ ಸಿ ಎಮ್, ನೀವು ಇದು ನಿವಾರಣೆ ಬಗೆಹರಿಸಬೇಕು ಕೂಡಲೇ. ನಮಗೊಂದು ಡೇಟ್ ಕೊಟ್ಟಿವಿ ನಿಮಗೆ ಏಳನೇ ತಾರೀಕು ತಳವಾರ ಸಮಾಜದವ್ರಿಗೆ ಒಂದು ಪ್ರತ್ಯೇಕವಾಗಿ ಜಿಲ್ಲಾ ಅಧಿಕಾರಿಗೆ ತಹಸೀಲ್ದಾರಿಗೆ ತೊಗೊಂಡು ಒಂದು ಮೀಟಿಂಗ್ ಮಾಡಿರಿ ಸರ್.
ಕೊಡ್ತಾ ಇದ್ದಾರೆ. ಸೊ ಅದನ್ನು ಖಂಡಿಸಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಏನಂತಂದರೆ, ಈ ಹಿಂದೆ ಅವರೇ ಹೇಳಿದ್ರು ನೈಜ ತಳವಾರರಿಗೆ ಯಾರಿದ್ದಾರೆ ಅವರಿಗೆಲ್ಲನೂ ಕೊಡಬೇಕು ಅಂತ ಕಿಸಿಂದ, ಯಾರು ತಂದೆ ಅವರು ತಂದೆ ತಳವಾರ ಇರ್ತಾರೆ ಅವರಿಗೆಲ್ಲನೂ ಸರ್ಟಿಫಿಕೇಟ್ ಕೊಡಬೇಕು ಅಂತ ಕಿಸಿಂದ ಒಂದು ಸರ್ತಿ ಹೇಳ್ತಾರೆ. ಆದರೆ ಏನು ಮೊನ್ನೆ ಪತ್ರಿಕಾಗೋಷ್ಠಿಯೊಳಗೆ ಭಾಳ ಗೊಂದಲವಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಯಾಕಂತಂದರೆ ಇವತ್ತು ಒಂದು ಕಡೆ ಪ್ರಿಯಾಂಕ ಖರ್ಗೆ ಅವರು ನಾವು ಇದ್ರ ಇದು ತಳವಾರ ವಿಷಯವನ್ನು ಕುರಿತು ಸವಿಸ್ತಾರವಾಗಿ ಮಾತಾಡಲಿಕ್ಕೆ ಅವರಿಗೆ ನಾವು ಡೇಟನ್ನು ಕೊಡ್ರಿ, ನಿಮ್ಮ ಜೊತೆ ನಿಮ್ಮ ಜೊತೆ ಮಾತು ಮಾತುಕತೆ ಆಡಲಿಕ್ಕೆ ನಮಗೆ ಡೇಟನ್ನು ಕೊಡ್ರಿ ಅಂತ ಕಿಸಿಂದ ಏನೋ ಅವರಿಗೆ ಇಮೇಲ್ ಮೂಲಕ ಒಂದು ಲೆಟರ್ನು ಕೂಡ ಕಳಿಸಿದೆವು. ಆದರೆ ಕರ್ನಾಟಕ ರಾಜ್ಯದ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಕೊಡ್ತಾ ಇದ್ದಾರೆ, ಆದರೆ ಕಲಬುರಗಿ ಮಾತ್ರ ಹೊರತುಪಡಿಸಿ. ಸೊ ಅದಕ್ಕೆ ಹಲವಾರು ಬಾರಿ ಅವರಿಗೆ ಭೇಟಿಯಾಗಿ ಮನವಿ ಪತ್ರ ಕೊಟ್ಟಾಗ ಏನು ಹೇಳಿದ್ರು ಅಂತಂದರೆ, ಇಲ್ಲ ಹಿಂದಿರ್ತಕ್ಕಂಥ ಇದು ಯಾವ ಜಿಲ್ಲೆಯಲ್ಲಿ ಕೊಡ್ತಾ ಇದ್ದಾರೆ ಒಂದು ಸರ್ಟಿಫಿಕೇಟ್ ತಂದು ಕೊಡ್ರಿ ಅಂತ ಕಿಸಿಂದ ಕೇಳಿದ್ರು. ಅವ್ರಿಗೆ ಅದನ್ನು ತಂದು ಕೊಟ್ಟ ನಂತರ ಅದನ್ನು ಪರಿಶೀಲನೆ ಮಾಡ್ತೀವಿ ಅಂತ ಕಿಸಿಂದ ಹೇಳಿಕೆ ಕೊಡ್ತಾರೆ. ಮೊನ್ನೆ ಪತ್ರಿಕಾಗೋಷ್ಠಿ ಒಂದು ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಇದನ್ನ ಕೋರ್ಟ್ ಒಳಗೂ ಕೂಡ ಇದು ಕೇಸ್ ನಡೀತಾ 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 ಇದೆ. ಕೋರ್ಟ್ ಮಧ್ಯಂತರ ಆದೇಶನೂ ಕೂಡ ಕೊಟ್ಟಿದೆ, ನೈಜ ತಳವಾರರಿಗೆ ಕೂಡಲೇ ಅವರಿಗೆ ಸರ್ಟಿಫಿಕೇಟ್ ಕೊಡಬೇಕು, ಸರ್ಕಾರಿ ಸೌಲಭ್ಯಗಳು ಸಿಗುವಂತಾಗಬೇಕು ಅಂತ ಕಿಸಿಂದ ಹೇಳಿದ್ರು.